ಆತ್ಮೀಯ ಮುದ್ದು ವಿದ್ಯಾರ್ಥಿಗಳೇ, J B expert study ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳಿಗೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಹಾಗೂ ಶೇರ್ ಮಾಡಿರಿ. ವಿದ್ಯಾರ್ಥಿಗಳೇ, ಇವತ್ತು ನಾನು ನಿಮ್ಗೆ ಹೇಳ್ತಕ್ಕಂಥ ಟಾಪಿಕ್ ಏನಪ್ಪಾ ಅಂದರೆ, ಎಲ್ಲರೂ ಕೂಡ ಸಿಲೆಬಸ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡಿರಿ. ಮ್ಯಾಥ್ಸ್ ಎಕ್ಸಾಮ್ ಮಂಗಳವಾರದ ಎಸ್ ಎ ಒನ್ ಎಕ್ಸಾಮ್ ನೀವು ರೆಡಿ ಆಗ್ಲಿಕತ್ತೀರಿ. ಎಲ್ಲಾ ಯೂಟ್ಯೂಬ್ ಚಾನಲ್ಗಳನ್ನ ನೀವು ನೋಡಿರ್ತೀರಿ, ಅಬ್ಸರ್ವೇಷನ್ ಮಾಡಿರ್ತೀರಿ. ಇಲ್ಲಿ ನನ್ನಲ್ಲಿ ಏನು ವಿಶೇಷತೆ ಅದ ಇಲ್ಲಿ ಯೂಟ್ಯೂಬ್ ಒಳಗಂದ್ರ, ಒಂದೇ ಒಂದು ನಾನು ಪ್ರಶ್ನೆಯನ್ನ ಹೇಳ್ತಾ ಹೋಗ್ದಂಗೆ ಅದರ ಆನ್ಸರ್ ಅನ್ನ ಹೇಳ್ಕೊಂತ ಹೋಗ್ತೀನಿ. ಅದೇ ಯಾಕೆ ಆನ್ಸರ್ ಬೇಕು ಅಂತ ನಿಮ್ಗೆ ನಾನು ಕ್ಲಿಯರಿಟಿಯನ್ನ ಕೊಡ್ತಾ ಹೋಗ್ತೀನಿ ಮಕ್ಕಳೇ. ಎಲ್ಲಿ ನಿಮ್ಗೆ ಅರ್ಥ ಆಗಲ್ಲ, ಪದೇ ಪದೇ ರಿಪೀಟ್ ರಿಪೀಟ್ ಆಗಿ ವಿಡಿಯೋನ ನೀವು ನೋಡ್ತಾ ಹೋದಂತೆ ಎಂಟು ಅಂಕದ ಪ್ರಶ್ನೆ, ಒಂದ್ ಅಂಕದ್ದು ಎಂಟು ಕ್ವಶನ್ ಇರ್ತಾವ, ಎಂಟು ಕ್ವಶನ್ ಕೂಡ ನೀವು ಈಸಿಯಾಗಿ ಆನ್ಸರ್ ಮಾಡ್ತೀರಿ. ನಾನು ಇವತ್ತು ನಿಮ್ಗೆ ತಂದಿರ್ತಕ್ಕಂಥದ್ದು ಒಂದು ಅಂಕದ ಪ್ರಶ್ನೆಗಳು. ವಿದ್ಯಾರ್ಥಿಗಳೇ, ಮೊದಲನೇ ಪ್ರಶ್ನೆಯನ್ನ ನೋಡ್ತಾ ಹೋಗಿ. ರೂಟ್ ಮೂರು ಪ್ಲಸ್ ರೂಟ್ ಎರಡು, ರೂಟ್ ಮೂರು ಪ್ಲಸ್ ರೂಟ್ ಎರಡು ಅಕರಣಿಕಾರಕ. ಈ ರೂಟ್ ಮೂರು ಮತ್ತು ರೂಟ್ ಎರಡರ ಅಕರಣಿಕಾರಕ ಯಾವುದು ಅಂತ ಕೇಳ್ತಾರೆ. ಅಕರಣಿಕಾರಕ ಅಂದ್ರ ಬಂದಿರ್ತಕ್ಕಂತಹ ರೂಟ್ ಸಂಖ್ಯೆ ಒಳಗಿನ ಪ್ಲಸ್ ಮತ್ತು ಮೈನಸ್ ಗಳನ್ನ ಬದಲಾವಣೆಗೊಳಿಸುವುದೇ ಅಕರಣಿಕಾರಕ. ಯಾವ ರೀತಿಯಾಗಿ ಟೀಚರಿ? ಈಗ ನೋಡ್ರಿ, ರೂಟ್ ಮೂರು ಮಿಡಲ್ ಒಳಗೆ ಏನದ ಪ್ಲಸ್ ಐತಿ, ಅದು ಅಕರ್ಣಿಕಾರಕ ಆಯ್ತಂದ್ರೆ ಏನಾಗತ್ರಿ? ಮೈನಸ್. ಅಂಕಿ ಸಂಖ್ಯೆ ಏನಾದ್ರೂ ಬದಲಾವಣೆ ಇದೆಯಾ? ಇಲ್ಲ. ಏನ್ ಬದಲಾವಣೆ ಆಗ್ಬೇಕು? ಕೇವಲ ಅಕರ್ಣಿಕಾರಕ ಒಳಗ ಪ್ಲಸ್ ಇರ್ತಕ್ಕಂತಹ ಚಿಹ್ನೆ ಮೈನಸ್ ಆಗಿ ಬದಲಾವಣೆ ಆದರೆ ವಿದ್ಯಾರ್ಥಿಗಳೇ ಅದುವೇ ಅಕರಣಿಕಾರಕ. ಇದ್ರ ಕುರಿತಾಗಿ ಹಲವಾರು ಎಕ್ಸಾಂಪಲ್ಗಳನ್ನ ನಾವು ನೋಡೋಣ. Root nine plus root five. ಇವಾಗ ನೀವೇ ಆನ್ಸರ್ ಹೇಳ್ತೀರಿ, ಅಂಕಿ ಸಂಖ್ಯೆಗಳ ಚೇಂಜಸ್ ಆಗಲ್ಲ. ಇಲ್ಲಿ ಏನ್ ಚೇಂಜಸ್ ಆಗ್ಬೇಕು? ಪ್ಲಸ್ ಇರ್ತಕ್ಕಂಥದ್ದು ಆನ್ಸರ್ ಮೈನಸ್ ಆಗಿ ಬಂದ್ರೆ ಮುಗೀತು. ಎರಡನೇ ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ ಮತ್ತೆ ಹಾಗೆ. ರೂಟ್ ಮೂರು ಮೈನಸ್ ರೂಟ್ ಎರಡು, ಏನದ ಚಿಹ್ನೆ? ಅಬ್ಸರ್ವೇಷನ್ ಮಾಡ್ರಿ, ಮೈನಸ್ ಏನಾಗುತ್ತದು? ರೂಟ್ ಮೂರು ಪ್ಲಸ್ ರೂಟ್ ಎರಡು. ಹಾಗಾದ್ರೆ ಇದು ಅಕರ್ಣಿಕಾರಕ ಆಯ್ತಾ? ಓಕೆ, ಶಬಾಷ್. ತಿಳ್ಕೊಂಡ್ಬಿಡ್ರಿ ಮೊದಲನೇ ಕ್ವಶನ್. ಹಲವಾರು ಎಕ್ಸಾಂಪಲ್ಗಳು ಬರ್ತಾವ, ಅಂಕಿ ಸಂಖ್ಯೆ ಇವೇ ಬರ್ತಾವಂತಲ್ಲ, ಬೇರೆ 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 ಬರ್ತಾವ. ಆದ್ರೆ ಏನು ಅಕರ್ಣಿಕಾರಕ ಅಂದ್ರ ಪ್ಲಸ್ ಇದ್ರೆ ಮೈನಸ್ ಮಾಡ್ಕೋರಿ, ಮೈನಸ್ ಇದ್ರೆ ಪ್ಲಸ್ ಮಾಡ್ಕೋರಿ, ಇಷ್ಟೇ ಇದ್ರ ಉತ್ತರ ಒಂದನೇದು. ಇವಾಗ ಇನ್ ಎರಡನೇದು ಬಹಳ ಇಂಪಾರ್ಟೆಂಟ್ ನೋಡ್ರಿ ಇದು. ಮಹತ್ತಮ ಘಾತ ಮೂರು ಆಗಿರುವ, ಮಹತ್ತಮ ಘಾತ ಮೂರು ಆಗಿರುವ ಬಹುಪದೋಕ್ತಿ ಯಾವುದು? ನೀವು ಬಹುಪದೋಕ್ತಿಗಳನ್ನು ನೋಡಿರಿ, ಹೆಂಗಿರ್ತಾವ ಬಹುಪದೋಕ್ತಿ? Two x square plus three x cube minus one ಅಥವಾ two x square plus three x minus one, ಈ ರೀತಿಯಾಗಿ ಬರ್ತಕ್ಕಂತಹ ಬಹುಪದೋಕ್ತಿಗಳನ್ನ ನೀವು ಏನ್ ಮಾಡಿರಿ? ಅಬ್ಸರ್ವೇಷನ್ ಮಾಡಿರಿ. ಅಲ್ಲಿ ಏನ್ ಕೇಳ್ಯಾರ ನಮಗ? ಮಹತ್ತಮ ಘಾತ ಮೂರು. ಮಹತ್ತಮ ಘಾತ ಎಷ್ಟು ಬರ್ಬೇಕು? ಮೂರ್ ಬರ್ಬೇಕು. ಹಂಗಾದ್ರೆ ಇಲ್ಲಿ ಇನ್ನೊಂದು ಎಕ್ಸ್ಟ್ರಾ ಸಂಖ್ಯೆಯನ್ನು ನಾನು ತಗೋತೀನಿ, ತ್ರೀ ಎಕ್ಸ್ ಘಾತ ಮೂರು. ಇದನ್ನ ನಿಮ್ಗೆ ಬರೀ ಎಕ್ಸಾಂಪಲ್ ಕೊಡತ್ತೀನಿ. ಅವ್ರೇನ್ ಹೇಳ್ಯಾರ? ಮಹತ್ತಮ ಘಾತ ಮೂರು ಆಗಿರುವ ಬಹುಪದೋಕ್ತಿಯನ್ನ ಯಾವ ಬಹುಪದೋಕ್ತಿ ಅಂತ ಕರೀತಾರ? ಘನ ಬಹುಪದೋಕ್ತಿ. ಘನ ಯಾಕೆ ಘನ ಬಂತಿಲ್ಲಿ? ಮೂರು ಅಂತಕ್ಕಂಥದ್ದು ಅಬ್ಸರ್ವೇಷನ್ ಮಾಡ್ರಿ. ಒಂದು ಸಂಖ್ಯೆಯನ್ನ ಮೂರು ಬಾರಿ ಗುಣಿಸಿದಾಗ ಬರುವ ಉತ್ತರವೇ ಘನ ಉತ್ತರ. ಒಂದು ಸಂಖ್ಯೆಯನ್ನ ಎರಡು ಬಾರಿ ಗುಣಿಸಿದಾಗ ಬರುವ ಉತ್ತರ ಹೇಳಿ ನೋಡೋಣ. ವೆರಿ ಗುಡ್, ವರ್ಗ ಬಹುಪದೋಕ್ತಿ ಅಂತ ಕರೀತಾರ ಅದಕ್ಕ. ಇಲ್ಲಿ ನೋಡ್ರಿ, ಮಹತ್ತಮ ಘಾತ ಮೂರು ಆಗಿರುವ ಬಹುಪದೋಕ್ತಿ ಘನ ಬಹುಪದೋಕ್ತಿ ಆಗ್ತತಿ. ಇದ್ರ ಒಳಗನ ಬೇರೆ ಎಕ್ಸಾಂಪಲ್ ನಿಮ್ಗೆ ಕೇಳಿದ್ರಂದ್ರ ಮಹತ್ತಮ ಘಾತ ಎರಡಿತ್ತಂದ್ರ ಅದು ಏನಾಗುತ್ತ? ಮೂರಿದ್ದಾಗ ಘನ ಬಹುಪದೋಕ್ತಿ, ಎರಡಿದ್ದಾಗ ವರ್ಗ ಬಹುಪದೋಕ್ತಿ. ಯಾಕದು ವರ್ಗ ಬಹುಪದೋಕ್ತಿ ಆಯ್ತು? ಒಂದು ಸಂಖ್ಯೆಯನ್ನ ಎರಡು ಬಾರಿ ಗುಣಿಸಿದಾಗ ಬರುವ ಉತ್ತರ ವರ್ಗ ಸಂಖ್ಯೆ ಆಗಿರುತ್ತ. ಒಂದು ಸಂಖ್ಯೆಯನ್ನ ಮೂರು ಬಾರಿ ಗುಣಿಸಿದಾಗ ಬರುವ ಉತ್ತರ ಘನ ಆಗಿರ್ತದ. ಓಕೆ ಮಕ್ಕಳೇ, ಇವಾಗ ಮೂರನೇ ಪ್ರಶ್ನೆಯನ್ನ ನೋಡ್ರಿ. ಮೈನಸ್ ಮೂರು ಬಿಂದು ಮೂರು ಸಾರಿ ಮೈನಸ್ ಐದು ಬಿಂದು ಮೂರು ಬಿಂದುವಿನ ಚತುರ್ಥಾಂಕ. ಇದನ್ನ ನೀವು ತಿಳ್ಕೊಬೇಕಾದ್ರ ನಾನಿಲ್ಲಿ ನಿಮ್ಗೆ ಮಾರ್ಕ್ ಹಾಕಿ ತೋರಿಸ್ತೀನಿ. ಎಕ್ಸ್ ಅಕ್ಷಯ ಅಡ್ಡಾರ್ಧಕ, ಲಂಬಾರ್ಧಕವನ್ನ ವಾಯ್ ಅಕ್ಷ ಅಂತ ಹೇಳಿ ಕರಿತೀವಿ. ಇದು ಎಕ್ಸ್ ಅಕ್ಷಯ, ಇದು ವಾಯ್ ಅಕ್ಷಯ. ನಿಮ್ಗೆ ಗೊತ್ತ ಮಕ್ಕಳೇ, ನಡು ಏನಿಲ್ಲ ಅಂದ್ರೂ ಸೊನ್ನೆ ಇರುತ್ತ. ಈ ಸೊನ್ನೆ ಅಂತಕ್ಕಂಥದ್ದು ಎಕ್ಸ್ ಅಕ್ಷಯಕ್ಕೂ ಸಂಬಂಧ ಪಡುತ್ತ, ವಾಯ್ ಅಕ್ಷಯಕ್ಕೂ ಸಂಬಂಧ ಪಡುತ್ತ. ಇಲ್ಲಿ ಈ ಒಂದು ಭಾಗವನ್ನ ಚತುರ್ಥಕ ಒಂದ್ ಅಂತ ಕರಿತೀವಿ, ಈ ಕಡೆ ಚತುರ್ಥಕ ಎರಡ್ ಅಂತ ಕರಿತೀವಿ, ಇದು ನೋಡ್ರಿ ಚತುರ್ಥಕ ಮೂರ್ ಅಂತ ಕರಿತೀವಿ, ಇದು ಚತುರ್ಥಕ ನಾಲ್ಕ್ ಅಂತ ಕರಿತೀವಿ. ಇದ್ರೊಳಗೆ ಇಂಪಾರ್ಟೆಂಟ್ ನೀವ್ ಏನ್ ತಿಳ್ಕೊಬೇಕಂದ್ರ, ಇದೇನಿದು ಬಲಭಾಗನ ಎಡಭಾಗನ? ಈ ಭಾಗದಲ್ಲಿ ಬರ್ತಕ್ಕಂತಹ ಎಲ್ಲಾ ಸಂಖ್ಯೆಗಳು ಪ್ಲಸ್ ಆಗಿ ಇರ್ತಾವ. ಪ್ಲಸ್ ಒಂದು, ನೀವು ಪ್ಲಸ್ ಬರೆದ್ರು ಅಷ್ಟೇ, ಪ್ಲಸ್ ಬರೀದೇ ಇದ್ರು ಅಷ್ಟೇ, ಇದು ನಿಮ್ಗೆ ಗೊತ್ತಿರತ್ತೆ, ಸ್ಕೂಲ್ ಒಳಗೆ ಇರ್ತಾರ. ಒನ್ ಟೂ ತ್ರೀ, ಓಕೆನಾ? ಇನ್ನ ಜೀರೋ ಇಂದ ಈ ಭಾಗದಲ್ಲಿ ಬರ್ತಕ್ಕಂತಹ ಎಲ್ಲಾ ಚಿಹ್ನೆಗಳು minus one, minus two, minus three ಅಂತ ಹೇಳಿ ಇರ್ತಾವ.
ಇನ್ನ ಲಂಬಾರ್ಧಕದಲ್ಲಿ ಮೇಲ್ಮುಖವಾಗಿ ಎಲ್ಲ ಸಂಖ್ಯೆಗಳು ಏನಾಗಿರ್ತಾವ? ಪ್ಲಸ್ ಒಳಗ್ ಬಂದಿರ್ತಾವ. One two three four five. ಇನ್ನು ಈ ಕಡೆ ಎಲ್ಲಾನು ಮೈನಸ್ ಒಳಗ್ ಬಂದಿರ್ತಾವ. ಇದೆಲ್ಲ ನಿಮ್ ಸ್ಕೂಲ್ ಒಳಗ್ ಕಲಿಸಿರ್ತಾರ. ಇಲ್ಲಿ ಏನ್ ಕೇಳ್ಯಾರ? ಮೈನಸ್ ಐದು. ಮೈನಸ್ ಐದು ನೋಡ್ರಿ, ಎಕ್ಸ್ ಒಳಗ್ ಈ ಕಡೆನಾ ಈ ಕಡೆನಾ? ಈ ಭಾಗ ಅಲ್ಲ, ಈ ಕಡೆ ಮೈನಸ್ ಐದು. ಓಕೆ, ಈ ಮೈನಸ್ ಐದರ ಉತ್ತರ ಎಷ್ಟದ? ಮೂರು. ಅಂದ್ರೆ ಬಿಂದು ಇಲ್ಲಿ ಬಂತದು. ಎಷ್ಟನೇ ಚತುರ್ಥಕೊಳಗದ ಅದು? ಒಂದನೇದ, ಎರಡ, ಮೂರ, ನಾಲ್ಕ. ಓಕೆ ರೈಟ್, ನೀವು ಗೆಸ್ ಮಾಡ್ಲಿಕ್ಕತ್ತ ನಂಗೆ ಅರ್ಥ ಆಗ್ಲಿಕ್ಕತ್ತದ. ಎಷ್ಟ್ರೊಳಗ್ ಬಂದದು? ಎರಡನೇ ಚತುರ್ಥಕ ಒಳಗೈತಿ. ಓಕೆ, ನಾನ್ ನಿಮ್ ಮೈಂಡ್ ಅನ್ನ ಪರೀಕ್ಷೆ ಮಾಡೋಗೋಸ್ಕರ ಒಂದ್ ಕ್ವಶನ್ ಹಾಕ್ತೀನಿ ನಾನು. ಮೈನಸ್ ಐದು ಮೂರು, ಈ ಬಿಂದು ಎಲ್ಲಿ ಬಂತು? ಎರಡಕ್ಕೆ ಬಂತು. ನಾನು ಇವಾಗ ನಿಮ್ ಕ್ವಶನ್ ಕೇಳ್ತೀನಿ, ಎರಡು ಬಿಂದು ಮೂರು ಇದು ಎಷ್ಟನೇ ಚತುರ್ಥಕ ಒಳಗಿರತ್ತ? ಗೆಸ್ ಮಾಡ್ರಿ. ಹಾ, ಪ್ಲಸ್ ಎರಡು, ಅದ್ರ ಉತ್ತರವು ಕೂಡ ಎರಡು. ಎಷ್ಟನೇ ಚತುರ್ಥ ಒಳಗ್ ಬಂತು? ಮೊದಲ ಚತುರ್ಥಕ ಒಳಗ್ ಬಂತು. ಶಬಾಷ್. ಇನ್ನು ನೆಕ್ಸ್ಟ್ ನೋಡ್ರಿ, ಇನ್ನ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು ಇದ್ರೊಳಗೆ ನಿಮಗ. ಸ್ವಲ್ಪ ಲಕ್ಷ ಕೊಡ್ರಿ ಮಕ್ಕಳೇ. ಮೈನಸ್ ಎರಡು ಮೈನಸ್ ಎಂಟು, ಇವಾಗ ಹೇಳ್ರಿ. ವೆರಿ ಗುಡ್. ಮೊದಲ ಚತುರ್ಥಕ ಅಲ್ಲ, ಎರಡ ಚತುರ್ಥಕ ಅಲ್ಲ, ಎಷ್ಟನೇ ಚತುರ್ಥಕ? ಮೂರನೇ ಚತುರ್ಥಕ. ಯಾಕೆ ಮೂರನೇ ಚತುರ್ಥಕ ಬಂತು? ಮೈನಸ್ ಎರಡರ ಉತ್ತರ ಮೈನಸ್ ಎಂಟು. ನೋಡ್ರಿ, ಮೈನಸ್ ಅಂತಕ್ಕಂಥವು ಈ ಕಡೆ ಅದಾವ, ಮೈನಸ್ ಈ ಕಡೆ ಐತಿ. ಈ ಭಾಗದಲ್ಲಿ ಗುರ್ತಾಗುತ್ತಂದ್ರ ಇದು ಯಾವ ಭಾಗ ರೀ? ಮೂರನೇ ಚತುರ್ಥಕ. ಶಬಾಷ್. ಎಷ್ಟು ಪ್ರಶ್ನೆಗಳಾದವು? ಮೂರು ಪ್ರಶ್ನೆಗಳಾದವು. ಎಂಟು ಪ್ರಶ್ನೆಗಳು ನಿಮ್ಮ ಎಸ್ ಎ ಒನ್ ಎಕ್ಸಾಮ್ ಇರ್ತಾವ. ಇನ್ನುಳಿದ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡ್ತೀನಿ ಇವಾಗ. ಸ್ವಲ್ಪ ಅಬ್ಸರ್ವೇಷನ್ ಮಾಡ್ಬೇಕು ಮಕ್ಕಳೇ. ಪದೇ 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 ನೀವು ವಿಡಿಯೋನ ನೋಡೋದ್ರಿಂದ ಬಹಳ ಅನುಕೂಲ ಆಗುತ್ತೆ ನಿಮ್ಗೆ. ಇವಾಗ ಫೋರ್ತ್ ಒನ್, ಮೂಲ ಬಿಂದುವಿನ ನಿರ್ದೇಶಾಂಕ ಯಾವುದು? ಫೋರ್ತ್ ಒನ್, ಇದು ನೀವು ಕಲ್ತಿರ್ತೀರಿ ನಿರ್ದೇಶಾಂಕ ರೇಖಾಗಣಿತ ಒಳಗ. ಮೂಲ ಬಿಂದುವಿನ ನಿರ್ದೇಶಾಂಕ ಇದು ನೈನ್ತ್ ಅಷ್ಟೇ ಸಂಬಂಧ ಪಡಲ್ಲ, ಟೆಂತ್ ಆನ್ಯುವಲ್ ಎಕ್ಸಾಮ್ದಾಗ ಕೂಡ ಗ್ಯಾರಂಟಿ ಒಂದ್ ಅಂಕದ ಪ್ರಶ್ನೆ ಇದೆ ಇದು. ಮೂಲ ಬಿಂದುವಿನ ನಿರ್ದೇಶಾಂಕ, ಮೂಲ ಬಿಂದುವಿನ ನಿರ್ದೇಶಾಂಕ, ಮೂಲ ಬಿಂದುವಿನ ನಿರ್ದೇಶಾಂಕ ಯಾವುದು ಅಂತ ಕೇಳ್ತಾರೆ. ಯಾವ್ದಪ್ಪ ಅಂದ್ರ ಝೀರೋ ಬಿಂದು ಝೀರೋ.
ಯಾಕ್ರಿ ಟೀಚರ್ ಇದು ನಮ್ಗೆ ಕ್ಲಾರಿಫಿಕೇಶನ್ ಬೇಕು? ಓಕೆ, ಎಲ್ಲ ಯೂಟ್ಯೂಬ್ ಒಳಗೂ ನಾವು ನೋಡೀವ್ರಿ, ಮೂಲ ಬಿಂದುನೇ ನಿರ್ದೇಶಾಂಕ ಜೀರೋ ಬಿಂದು ಜೀರೋ ಅಂತ ಹೇಳ್ತಾರ. ಕ್ವಶನ್ ಪೇಪರ್ ಬಿಡಿಸುವಾಗ ಕೂಡ ನಮ್ಮ ಶಿಕ್ಷಕರು ಹೇಳ್ತಾರ ಜೀರೋ ಬಿಂದು ಜೀರೋ. ಈ ಜೀರೋ ಬಿಂದುನ ಜೀರೋ ಯಾಕ ನಿಮ್ಗೆ ಗೊತ್ತು? ನಾನು ನಿಮ್ಗೆ ಇದೇ ಜಸ್ಟ್ ಹೇಳಿನಿ. ಮೊದಲ ಚತುರ್ಥಕ, ಎರಡನೇ ಚತುರ್ಥಕ, ಮೂರನೇ ಚತುರ್ಥಕ ಮತ್ತು ನಾಲ್ಕನೇ ಚತುರ್ಥಕ. ಈ ನಾಲ್ಕು ಚತುರ್ಥಕಗಳನ್ನ ಗಟ್ಟಿಯಾಗಿ ಹಿಡಿತಕ್ಕಂಥದ್ದೇ ನಮ್ಮದು ಝೀರೋ. ಹೌದಾ? ಎಕ್ಸ್ ಅಕ್ಷಯ ಒಳಗು ಝೀರೋ ಇರುತ್ತ, ವಾಯ್ ಅಕ್ಷಯ ಒಳಗು ಝೀರೋ ಇರುತ್ತ. ನಾವು ಝೀರೋ ಅನ್ನೋದು ಒಂದೇ ಇಡ್ತೀವಿ, ಬಟ್ ಎಕ್ಸ್ ಅಕ್ಷಯಕ್ಕೂ ಝೀರೋ ಅಂತಾನೆ ನೋಡ್ರಿ, ಎಕ್ಸ್ ವೈ ಅಂತ ಬರಿತೀವಿ ನಾವು. ಎಕ್ಸ್ ಆನ್ಸರ್ ಝೀರೋನೇ ಆಗಿರುತ್ತ, ವಾಯ್ ಆನ್ಸರ್ ಕೂಡ ಝೀರೋ ಆಗಿರುತ್ತ. ಹಂಗಾಗಿ ನಿರ್ದೇಶಾಂಕದ ಮೂಲ ಬಿಂದು ಝೀರೋ ಬಿಂದು ಝೀರೋ. ವೆರಿ ಗುಡ್, ಅರ್ಥ ಆಯ್ತಂತ ಅನ್ಕೊಂತೀನಿ. ಇವಾಗ ಐದನೇ ಪ್ರಶ್ನೆ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಕನ್ಫ್ಯೂಸ್ ಆಗುತ್ತ, ಬಟ್ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬಾರ್ದು. ಏನಿದು ಪ್ರಶ್ನೆ ಅಂದ್ರೆ, ಎರಡು ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿದ್ದರೆ ಆ ಕೋನಗಳನ್ನ ಏನಂತ ಕರಿತೀವಿ? ಇಲ್ಲಿ ಎರಡು ರೀತಿ ಕೋನಗಳ ಬರ್ತಾವ. ಒಂದು ಪೂರಕ ಕೋನ, ಇನ್ನೊಂದು ಪರಿಪೂರಕ ಕೋನ. ಪೂರಕ ಕೋನ ಒನ್ ಏಯ್ಟಿ ಡಿಗ್ರಿ, ಒಂದೂರ ಎಂಬತ್ತು ಡಿಗ್ರಿ. ಪರಿಪೂರಕ ಕೋನ ಮುನ್ನೂರ ಅರವತ್ತು ಡಿಗ್ರಿ. ಇದ್ರ ಮೇಲೆ ನಿಮ್ಗೆ ಕನ್ಫ್ಯೂಸ್ ಮಾಡಕ್ ಬಹಳ ಸಲ ಎಕ್ಸಾಮ್ಗಳು ಕೇಳ್ತಾರ. ಸಿಕ್ಕಾಪಟ್ಟೆ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಎಷ್ಟನೇ ಪ್ರಶ್ನೆ ಇದು? ಐದನೇ ಪ್ರಶ್ನೆ. ಮಕ್ಕಳೇ, ಅವ್ರು ಕೇಳ್ತಕ್ಕಂಥ ಕ್ವಶನ್ ನೋಡ್ರಿ. ಎರಡು ಕೋನಗಳು, ಎಷ್ಟು ಕೋನಗಳು? ಎರಡು ಕೋನಗಳು, ಎರಡು ಕೋನಗಳು. ಈ ಎರಡು ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ ಅಂತ ಹೇಳ್ತಾರೆ. ಈ ಎರಡು ಕೋನಗಳ ಮೊತ್ತ ಮೊತ್ತ ಒನ್ ಏಯ್ಟಿ ಡಿಗ್ರಿ. ಈ ಎರಡೂ ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿದ್ದರೆ ಏನಾಗಿರ್ಬೇಕು? ಸಮನಾಗಿದ್ದರೆ, ಸಮನಾಗಿದ್ದರೆ ನಾ ಹೇಳುವಾಗ ಬರ್ಕೊಂಡ್ರೆ ಬರ್ಕೋರಿ. ಎರಡು ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿದ್ದರೆ ಅಂತ ಕೋನವನ್ನ ಏನಂತ ಕರಿತೀವಿ? ಈಗ ನಿಮಗ್ ಗೊತ್ತು, ಪೂರಕ ಕೋನ, ಪರಿಪೂರಕ ಕೋನ. ಪೂರಕ ಕೋನ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರ್ತದ, ಪರಿಪೂರಕ ಕೋನ ಮುನ್ನೂರ ಅರವತ್ತು ಡಿಗ್ರಿಗೆ ಸಮನಾಗಿರ್ತದ. ಎರಡು ಕೋನಗಳ ಮೊತ್ತ, ಎರಡು ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿಗೆ ಸಮ. ಅಂದ್ರೆ ಒಂದೂರ ಎಂಬತ್ತು ಒಂದೂರ ಎಂಬತ್ತು ಎಷ್ಟಾಯ್ತು? ಮುನ್ನೂರ ಅರವತ್ತಾಯ್ತಲ್ಲ. ಮುನ್ನೂರ ಅರವತ್ತಂದ್ರೆ ಯಾವ ಕೋನಕ್ಕೆ ಸಂಬಂಧಪಡ್ತದೆ ಇದು? ನಮ್ಮ ಉತ್ತರ ಪರಿಪೂರಕ ಕೋನ. ಯಾವ ಕೋನ? ಪರಿಪೂರಕ ಕೋನ. Very good. ತಲೆಯೊಳಗೆ ಇಟ್ಕೋರಿ. ಇದೇ ತರ ಇರ್ತಕ್ಕಂಥ ಲೆಕ್ಕವನ್ನ ಇನ್ನೊಂದು ನಾನು ನೋಡ್ತೀನಿ, ಇದ್ರೊಳಗೆ ಅಥವಾ ಅಂತ ಕೇಳಬಹುದೇನೋ ಅಂತ ನಮ್ ಗೆಸ್ಸಿಂಗ್ ಅದು. ಓಕೆ, ನೋಟಿಫೈ ಮಾಡ್ಕೋರಿ ಎಲ್ಲಾನು.
ಪ್ರಶ್ನೆ ಸಂಖ್ಯೆ ಆರು. ಮತ್ತೆ ವೆರೈಟಿ ಇದ್ರೊಳಗೆ ಏನ್ ಕೇಳ್ತಾರ ಕೇಳೋದಾದ್ರ, ಒಂದೂರ ಇಪ್ಪತ್ತು ಡಿಗ್ರಿಯ ಎಷ್ಟು ಪುಟ? ಒಂದೂರ ಇಪ್ಪತ್ತು ಡಿಗ್ರಿಯ ಎಷ್ಟು ಡಿಗ್ರಿ? ಒಂದೂರ ಇಪ್ಪತ್ತು ಡಿಗ್ರಿಯ ಪೂರಕ ಕೋನ ಎಷ್ಟು ಅಂತ ಕೇಳ. ಏನು ಪೂರಕ ಕೋನ ಎಷ್ಟು? ಒಂದೂರ ಇಪ್ಪತ್ತು ಡಿಗ್ರಿಯ ಪೂರಕ ಕೋನ. ಈಗ ನಾನು ನಿಮ್ಗೆ ಹೇಳಿ, ಪೂರಕ ಅಂದ್ರೆ ಒನ್ ಏಯ್ಟಿ ಡಿಗ್ರಿಗೆ ಸಮ, ಪರಿಪೂರಕ ಅಂದ್ರ ಮುನ್ನೂರ ಅರವತ್ತು ಡಿಗ್ರಿಗೆ ಸಮ. ಅಲ್ಲಿ ಒಂದೂರ ಇಪ್ಪತ್ತು ಕೊಟ್ಟಾರ, ಒಂದೂರ ಇಪ್ಪತ್ತರ ಪೂರಕ ಕೋನ. ಹಂಗಾದ್ರ ನೂರ ಎಂಬತ್ತು ಡಿಗ್ರಿ ಆಗ್ಬೇಕಾದ್ರ ಇನ್ನ ಎಷ್ಟು ಡಿಗ್ರಿ ಕಮ್ಮಿ ಐತಿ ನೂರ ಇಪ್ಪತ್ತಕ್ಕ ಕೇಳ್ಯಾರ. ಡೆಫಿನೆಟ್ ಆಗಿ ಕೇಳ್ತಾರ ಎಕ್ಸಾಮ್ದಾಗ, ಎಸ್ ಎ ಒನ್ ಎಕ್ಸಾಮ್ದಾಗ ಅಂಕಿ ಸಂಖ್ಯೆ ಇದು ಚೇಂಜ್ ಆಗ್ಬೋದು, ಬಟ್ ಇವು ಚೇಂಜ್ ಆಗಕ್ ಚಾನ್ಸ್ ಇಲ್ಲ. ನೂರ ಎಂಬತ್ತು ಡಿಗ್ರಿ ಆಗ್ಬೇಕಾದ್ರ ಇನ್ನ ನೂರ ಇಪ್ಪತ್ತಕ್ಕೆ ಎಷ್ಟು ಕಮ್ಮಿ ಐತಿ ನಾವ್ ಇಲ್ಲಿ ಕಳೆದ್ರೆ ಗೊತ್ತಾಗ್ತದ, ಹೌದಿಲ್ರಿ? ನೋಡ್ರಿ, ಝೀರೋ ಎಂಟರ ಎರಡನ್ನ ಕಳೆದ್ರ ಆರು, ಝೀರೋ ಎಷ್ಟು ಡಿಗ್ರಿ ಬಾಕಿ ಐತಿ? ಅರವತ್ತು ಡಿಗ್ರಿ ಬಾಕಿ ಐತಿ. ನಿಮ್ಮ ಉತ್ತರ ಅರವತ್ತು ಡಿಗ್ರಿ. ನೂರ ಇಪ್ಪತ್ತರ ಪರಿಪೂರಕ ಕೋನ ಎಷ್ಟು? ಅರವತ್ತು ಡಿಗ್ರಿ. ಯಾಕಂದ್ರ ನೂರ ಇಪ್ಪತ್ತರೊಳಗ ಅರವತ್ತು ಸೇರಿದ್ರೆ ಎಷ್ಟಾಗತ್ತ? ಒಂದೂರ ಎಂಬತ್ತು ಡಿಗ್ರಿ ಆಗತ್ತಲ್ಲ. ಓಕೆ, ಇದ್ರ ಮ್ಯಾಗ ಇನ್ನೊಂದು ಎಕ್ಸಾಂಪಲ್ ನೀವೇ ಉತ್ತರ ಹೇಳ್ಬೇಕು ಇವಾಗ. ನೂರು ಡಿಗ್ರಿಯ ಪೂರಕ ಕೋನ ಯಾವುದು? ಗೆಸ್ ಮಾಡ್ರಿ ಫಾಸ್ಟ್ ಆಗಿ. ನೂರು ಡಿಗ್ರಿಯ ಪೂರಕ ಕೋನ ಯಾವುದು? ಹಾ, ಟೀಚರ್ ಹೇಳ್ಯಾರಲ್ಲ, ನೆನ್ಪ್ ಮಾಡ್ಕೋರಿ. ಪರಿಪೂರಕ ಮುನ್ನೂರ ಅರವತ್ತು, ಪೂರಕ ನೂರ ಎಂಬತ್ತಂದಾರ, ಅಲ್ಲಿ ನೂರರೇ ಕೊಟ್ಟಾರ, ಇನ್ನ ಎಷ್ಟು ಬಾಕಿ ಉಳಿತು? ಶಬಾಷ್, ಪೂರಕ ಕೋನ ಎಷ್ಟು ಬಂತ್ರಿ? ಉತ್ತರ ಎಂಬತ್ತು ಡಿಗ್ರಿ. ಈಸಿ ಅನ್ಸ್ಲಿಕತ್ತಾವಲ್ಲ? ಏನ ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ಏಳು. ಏಳನೇ ಪ್ರಶ್ನೆ. ಈ ಪ್ರಶ್ನೆಯನ್ನ ನೋಡಿದ ತಕ್ಷಣ ನಿಮ್ಗೆಲ್ರಿಗೂ ಖುಷಿ ಆಗತ್ತ. ಏನಪ್ಪಾ ಇದು, ಗಣಿತದೊಳಗನ ಮಸ್ತ್ ಮಜಾ ಕೊಡುವಂತ ಒಂದು ಪ್ರಶ್ನೆ. ಮಕ್ಕಳೇ ನೋಡ್ರಿ, two x square plus three x minus one. ಇದ್ರೊಳಗೆ ಮೂರು ರೀತಿ ಪ್ರಶ್ನೆಗಳು ಬರ್ತಾವ. ಒಂದನೇ ಪ್ರಶ್ನೆ ಹೆಂಗ್ ಕೇಳ್ಬೋದು? ಮೊದಲ ಪ್ರಶ್ನೆ ಹೆಂಗ್ ಕೇಳ್ಬೋದು? ಇದರ ಮಹತ್ತಮ ಘಾತ ಎಷ್ಟು? ಮಹತ್ತಮ ಮಹತ್ತಮ ಘಾತ ಮಹತ್ತಮ ಘಾತ ಅಂದ್ರೆ ಏನು? ಇಲ್ಲಿರ್ತಕ್ಕಂಥ ಬಹುಪದೋಕ್ತಿ ಒಳಗ ಮಹತ್ತಮ ಘಾತ ಎಷ್ಟೈತಿ? ಎರಡು. ಅಲ್ಲಿ ಯಾವ್ದು ಹೈಯೆಸ್ಟ್ ಸಂಖ್ಯೆ ಇರ್ತದಲ್ಲ ಆ ಸಂಖ್ಯೆ ಮಹತ್ತಮ ಘಾತ. ಟೀಚರ್ ಇನ್ನ ಒಂದ್ ಯಾವ್ದು ಕೇಳ್ಬೋದು? ಇನ್ನೆರಡ ಎಕ್ಸ್ ಸ್ಕ್ವಯರ್ ನ ಸಹಗುಣಕ, ಎಕ್ಸ್ ಸ್ಕ್ವಯರ್ ನ ಸಹಗುಣಕ ಅಂತ ಕೇಳ್ತಾರೆ. ಸಹ ಗುಣಕ ಏನಿದು? ಎಕ್ಸ್ ಸ್ಕ್ವಯರ್ ನ ಸಹಗುಣಕ ಎಕ್ಸ್ ಸ್ಕ್ವಯರ್ ನಲ್ಲಿರ್ತಕ್ಕಂತಹ ಗುಣಾಕಾರದ ಸಂಖ್ಯೆ ಎಕ್ಸ್ ಸ್ಕ್ವಯರ್ ನ ಸಹಗುಣಕ ಎಷ್ಟು? ಎರಡು. ಇನ್ನು ಮೂರನೇ ಪ್ರಶ್ನೆ ಏನ್ ಕೇಳಬಹುದು? ಮೂರರ ಚರಾಕ್ಷರ, ಚರಾಕ್ಷರ ಮೂರರ ಚರಾಕ್ಷರ ಎಷ್ಟೈತಿ ನೋಡ್ರಿ. ಚರಾಕ್ಷರ ಅಂದ್ರೆ ಇಂಗ್ಲಿಷ್ ಒಳಗೆ ಬರ್ತಕ್ಕಂಥ ಅಲ್ಫಾಬೆಟ್ಸ್ ಯಾವ ಬೇಕಾದ ಇರ್ಲಿ. ನಮಗೆ ಎಷ್ಟು ಕೊಟ್ಟಾರ? ಎಕ್ಸ್ ಕೊಟ್ಟಾರ. ವಾಯ್ನು ಕೊಡ್ಬೋದು, ಜೆಡ್ ಕೊಡ್ಬೋದು, ಎಂ ಕೊಡ್ಬೋದು, ಎನ್ ಕೊಡ್ಬೋದು, ಎ ಕೊಡ್ಬೋದು, ಬಿ ಕೊಡ್ಬೋದು. ನಮಗೆ ಕೊಟ್ಟಿರ್ತಕ್ಕಂಥದ್ದು ಎಕ್ಸ್. ಹಂಗಾದ್ರೆ ಮೂರರ ಚರಾಕ್ಷರ ಎಷ್ಟಾಯ್ತು? Very good, X. ಅರ್ಥ ಆಯ್ತಾ ಮಕ್ಕಳೇ? ನಾನು ಇನ್ನೊಂದು ಪ್ರಶ್ನೆಯನ್ನ ಒಂದ್ ಸ್ವಲ್ಪ ಇಲ್ಲಿ ನಿಮ್ಗೆ ಕ್ಲಿಯರ್ ಮಾಡ್ತೀನಿ, ಇದ್ರ ತಕ್ಕಂಗ ನೋಡ್ರಿ. ಎಂಟು ಎಕ್ಸ್ ಕ್ಯೂಬ್ ಪ್ಲಸ್ ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಒನ್. ಇವಾಗ ಹೇಳ್ರಿ, ಮಹತ್ತಮ ಘಾತ ಎಷ್ಟು? ಎರಡಂತ ಹೇಳ್ಬೇಡ್ರಿ, ಎರಡಾಗಲ್ಲ. ಟೀಚರ್ ಇಲ್ಲಿ ನೀವ್ ಎರಡು ಬರ್ದಿರಿ, ನಾವ್ ಎರಡಂತ ಹೇಳ್ದೀವಿ. ಅಲ್ಲ, ಇಲ್ಲಿ ಬರ್ತಕ್ಕಂಥದ್ದು ಹೈಯೆಸ್ಟ್ ನಂಬರ್ ಯಾವ್ದಪ್ಪ ಅಂದ್ರ ಘಾತ ಎರಡೈತಿ, ಅದಕ್ಕೋಸ್ಕರ ಮಹತ್ತಮ ಘಾತ ಎರಡಂತ ಬರ್ದೀನಿ. ಇಲ್ಲಿ ಎಷ್ಟಾಗತ್ರಿ ಮಹತ್ತಮ ಘಾತ? ನೋಡ್ರಿ, ಮೂರು. Very good. ಇನ್ನೊಂದು ಪ್ರಶ್ನೆ, ಎಂಟರ ಚರಾಕ್ಷರ ಯಾವುದು? ಶಬಾಷ್, ಎಂಟರ ಚರಾಕ್ಷರ ಎಕ್ಸ್. ಎಕ್ಸ್ ಸ್ಕ್ವಯರ್ ನ ಸಹಗುಣಕ ಯಾವುದು? ಗೆಸ್ ಮಾಡ್ರಿ. ಇಲ್ಲಿ ಎಕ್ಸ್ ಕ್ಯೂಬ್ ಅದ, ಎಕ್ಸ್ ಸ್ಕ್ವಯರ್ ಇಲ್ಲ, ಬರಲ್ಲ, ಎಂಟು ಬರಲ್ಲ. ಎಕ್ಸ್ ಸ್ಕ್ವಯರ್ ನ ಸಹಗುಣಕ ಎರಡು. Very good. Okay, ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಯೂಟ್ಯೂಬ್ ಚಾನಲ್ ಅನ್ನ ಅಬ್ಸರ್ವೇಷನ್ ಮಾಡಿರಿ. ಪದೇ ಪದೇ ಈ ಒಂದು ಪಾಠವನ್ನು ನೋಡ್ತಾ ಹೋಗಿ, ನಿಮ್ಗೆ ಅನುಕೂಲ ಆಗತ್ತಾ. ಓಕೆ, ಎಲ್ರಿಗೂ ಕೂಡ ನಮಸ್ತೆ.